ಎಲ್ರಿಗೂ ನಮಸ್ಕಾರ ಸಿನಿಮಾ ರಜೆಗಳಿಗೋಸ್ಕರ ಒಳ್ಳೆ ಸಮಯ ಒಂದಾಗಿದೆ ವಿಜಯೋತ್ಸವ ಆಡೋದಕ್ಕೋಸ್ಕರ ವಿಜಯ್ ಅವರು ಬಂದಿದ್ದಾರೆ ಸಿನಿಮಾನ ಅನೌನ್ಸ್ ಮಾಡಿದ್ದಾರೆ ಬಹುಶಃ ಒಳ್ಳೆ ದಿನ ಕೂಡ ಇರುತ್ತೆ ಸರಿ ಶುರು ಮಾಡಿಲ್ಲ ನೀವೆಲ್ಲ ನೋಡ್ಕೊಳ್ಳಿ ಶುರು ಅನ್ನೋದು ಗೊತ್ತಿರುವಂತ ವಿಷಯ ನಾನು ಇಲ್ಲಿ ಒಂದು ವಿಷಯ ನಿಮ್ ಪರವಾಗಿ ನಾನು ಹೇಳ್ತೇನೆ ಇಲ್ಲ ಅದಕ್ಕೆ ಓಕೆ ನಾನ್ ಬನ್ನಿ ಬನ್ನಿ ಪರವಾಗಿ ಬಯ ಇನ್ನೊಂದನ್ನು ಹೇಳ್ತೀನಿ ಅಷ್ಟೇ ಆರು ಐದು ಸಿನಿಮಾ ಅನೌನ್ಸ್ಕೊಂಡು ಆರು ಆರು ಸಿನಿಮಾ ಅಂತ ನಂದು ಬಿಡಿ ಇಲ್ಲಿ ಆರು ಸಿನಿಮಾ ನೋಡ್ಸ್ ಮಾಡಿದ್ರೆ ಆರು ಡೈರೆಕ್ಟರ್ಸ್ಗೆ ನಾನು ಒಂದು ಕಂಡೀಷನ್ ಅಂತೂ ಹಾಕ್ತೇನೆ ಹಾಕ್ಬೋದಾ ಹಾಕ್ಬೋದ ಡೈರೆಕ್ಟರ್ಸ್ ಅವಗೆ ಎಲ್ಲ ಸಿನಿಮಾ ಆರು ತಿಂಗಳು ಮುಂದಿ ಒಂದೊಂದು ಸಿನಿಮಾ ಆರು ತಿಂಗಳ ಯಾರಿಗೂ ಸಮಯ ಇಲ್ಲ ಅದು ಫಸ್ಟ್ ಕಂಡೀಷನ್ ನಾನು ಹಾಕ್ಬೋದು ಅದು ಫಸ್ಟ್ ಕಂಡೀಷನ್ ಹಾಕೊಂಡು ಸಿನಿಮಾ ಮಾಡೋದು ಕಲಿಯೋದು ನೀನೇ ಫಸ್ಟ್ ನೀನೇ ಲೇಟ್ ಮಾಡೋದಿಲ್ಲ ಸಾಲ ಮಾಡ್ಬೋದು ಸಾಲ ಮಾಡ್ಬೋದು ಸಾಲ ಮಾಡ್ಕೊಂಡು ಸಾಲ ಅದು ಮಾಡಿಕೊಂಡು ಏನು ಮಾಡ್ಬೋದ ಈಗ ಬಂದಿದ್ದರ್ತಾನೆ ನೀನ್ ಸಾಲ ಓಕೆ ಪಾಯಿಂಟ್ ಆಲ್ ಎಲ್ಲ ಸಿನಿಮಾಗಳನ್ನ ಮೂರು ವರ್ಷ ನಾಲ್ಕು ವರ್ಷ ಮಾಡಿಕೊಂಡು ಪ್ರೊಡ್ಯೂಸರ್ ಸಾಯಿಸಿದ್ರೆ ನೀವು ಸಾಯ್ತೀರಿ ಆರೇ ತಿಂಗಳ್ರಿ ನಿಮ್ ಎಲ್ಲರೂ ಟೈಮ್ ಆರು ತಿಂಗಳ ಸಿನಿಮಾ ಮುಗಿಸಿ ಬಾಪಿ ತೆಗೆದು ಕೇಳ್ಕೊಳ್ಕೊಟ್ಕೊಂಡ್ರಿ ಆವಾಗ ಪ್ರೊಡ್ಯೂಸರ್ಸ್ ಉಳಿತಾರೆ ಜೊತೆಲಿ ಇನ್ನಷ್ಟು ಸಿನಿಮಾಗ ಸಾಗಿಸ್ಬೋದು ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಓಡ್ತಿಲ್ಲ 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 ಅಂದ್ರೆ ಓಡ್ತಿದ್ರೆ ಏನೇನ್ ಬರ್ತಾರೆ ಓಡುತ್ತೆನ್ಕೊಂಡ್ರೆ ನಮ್ಕೊಂಡು ಬರ್ಬೇಕಲ್ವಾ ಓಪಸ್ ಬೇಕು ಜೀವನದಲ್ಲಿ ನಂಬಿಕೆ ಬೇಕು ನಮ್ಕೇನೆ ಇಲ್ಲ ಅಂದ್ರೆ ಹೆಂಗಾಡುತ್ತೆ ಎಲ್ಲಾ ಸಿನಿಮಾಗಳು ಕೂಡ ಹಾಕ್ಬೇಕಾಗಲ್ಲ ಎಲ್ಲ ಬೆಳ್ತಾನೆ ಇರ್ತೇವಲ್ಲ ಸಿನಿಮಾಗಳು ಬೀಳ್ತವೆ ತೊಳ್ದವೆ ಆರು ತಿಂಗಳು ಚೆನ್ನಾಗಿಲ್ಲ ಅಂತ ಆದ್ರೆ ಈ ಆರು ತಿಂಗಳಿಗೆ ಒಳ್ಳೆ ಸಮಯ ಶುರು ಆಗಿದೆ ಇವತ್ತು ಒಳ್ಳೊಳ್ಳೆ ಸಮಯ ಒಳ್ಳೊಳ್ಳೆ ಸಿನಿಮಾಗಳು ದೊಡ್ಡ ದೊಡ್ಡ ಸಿನಿಮಾಗಳು ಸಿನಿಮಾ ಇಂಡಸ್ಟ್ರಿ ಇವತ್ತು ಬರ್ತಾ ಇದೆ ಒಂದು ಕೆ ಡಿ ಸಿನಿಮಾ ಇವತ್ತು ಬಾಂಬೆ ಲೋಕ ಬಂದಿದ್ದಾರೆ ಒಂದಷ್ಟು ಸ್ಟಾರ್ ಅಷ್ಟು ಕೋಟಿ ಖರ್ಚು ಮಾಡ್ ಸಿನಿಮಾ ಮಾಡಿದ್ದಾರೆ ನಂದೇ ಒಂದು ಪಿಕ್ಚರ್ ಜೂನ್ ಅನ್ನೋದು ಅದು ರೆಡಿ ಆಗಿದೆ ಎಪ್ಪತ್ತು ಕೋಟಿ ಖರ್ಚು ಮಾಡ್ ಸಿನಿಮಾ ಮಾಡಿದ್ದಾರೆ ಇಲ್ಲಿ ಐದು ವರ್ಷ ಸಿನಿಮಾ ಮಾಡಕ್ ಬಂದಿದ್ದಾರೆ ಗಳಿಗೆ ಒಂದಷ್ಟು ಸಮಯ ಸರಿ ಇರಲ್ಲ ಅದು ಆರು ತಿಂಗಳು ಪಾಠ ಆಗ್ಬೇಕು ಈ ಮುಂದಕ್ಕೆ ಆರು ತಿಂಗಳು ಆ ಪಾಠ ಒಳ್ಳೇದಾಗಬೇಕು ಎಲ್ಲ ಕಂಡೀಷನ್ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ ರಾಮ್ಲಿಂಗ್ ಡೈರೆಕ್ಟರ್ಸ್ ರಾಮಾಚಾರಿ ಮೂರು ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು ಹಳ್ಳಿಯಿಂದಷ್ಟು ಮೂರು ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು ಶಾಂತಿಕ್ರಾಂತಿ ಮೂರು ವರ್ಷ ಮಾಡಿದ್ದೀನಿ ನಾನು ರಿಸಲ್ಟ್ ಯೋಚನೆ ಮಾಡಿ ಓಕೆ ಕಂಡೀಷನ್ ವಿಜಯನ ಪರವಾಗಿ ನಾನು ಈ ಕಂಡೀಷನ್ ಹಾಕಿದ್ದೀನಿ ನಿಮ್ನೆಲ್ಲಾರು ಆರು ತಿಂಗಳ ಮೇಲೆ ಆರನೂ ಒಂದು ರೂಪಾಯಿ ದುಡ್ಡು ಕೊಡಬೇಡಿ ಸಿನಿಮಾ ಸೇರಿಸ್ತೀನಿ ಹೌದು ದಟ್ ಬಿ ದ ಆಫ್ ಡೇ ನೈಟ್ ಟು ಮಾತಾದ್ರೆ ಮಲಯಾಳ ಸಿನಿಮಾ ಓಡುತ್ತೆ ಮಲಯಾಳ ಸಿನಿಮಾ ಓಡುದು ಹೋಗಿ ಮಾಡಕ್ ಹೋಗಿ ಮಳೆಯನ್ನ ಚಾಲೆಂಜ್ ಮಾಡ್ಕೊಳ್ಳಿ ಓಪ್ಸ್ ತಗೊಳ್ಳಿ ಒಬ್ರು ಬಂದು ಸಿನಿಮಾ ಮಾಡಿದ್ರೆ ನಿಮ್ ಜೊತೆ ಆ ಸಿನಿಮಾ ಮಾಡಿದ್ರಿ ಅಂತ ಬಂದಾಗ ನೀವು ಅವ್ರನ್ನ ಉಳಿಸ್ಕೊಡ್ತೀರಾ ನೀವು ನೋಡುತ್ತೆ ನೀವ್ ಡಿಸೈಡ್ ಮಾಡ್ಕೊಡಿ ಬರ್ತಾರೆ ಪ್ರೊಡ್ಯೂಸರ್ಸ್ ಬರ್ದೇ ಇದ್ದಾರೆ ಬರ್ದೇನೆ ಇನ್ನೊಂದು ಸಿನಿಮಾ ನೋಡಿದ್ದೇವೆ ಪ್ರಣಾಯ್ ದರ್ಶನ್ ಅವರು ವರ್ಷಕ್ಕೆ ಬರ್ತಾ ಇದ್ದಾರೆ ಉಳಿಸ್ಕೋತಾ ಇದೀರ ನೀವೆಲ್ಲರೂ ನೀವು ಯೋಚನೆ ಮಾಡಿ ಸಿನಿಮಾ ಓಡಿಲ್ಲ ಅಂತ ಪಾರ್ಲಲ್ಲಿ ಕೂತ್ಕೊಂಡು ಹೇಳ್ತಾರೆ ಎಷ್ಟು ನೋವಾಗುತ್ತೆ ನಮಗೆ ಅಂದ್ರೆ ಸಿನಿಮಾನ ಜನ ಹುಡ್ಕೊಂಡ್ಬರ್ಬೇಕ್ರಿ ನಾವು ಕರೆಯೋದಲ್ಲ ಸಿನಿಮಾ ಹುಡ್ಕೊಂಬರ್ಬೇಕು ಜನನೇ ನಿಮ್ಮ ದೇಹ ಭಾಗದಲ್ಲಿ ಕೂತ್ಕೊಂಡು ನಾನು ಫ್ರೀ ಟಿಕೆಟ್ ಕೊಡ್ತೀನಿ ಬನ್ನಿ ನಿಜ ಮೆಟ್ಟಿ ಸಿನಿಮಾ ತೋರಿಸಿ ಬನ್ನಿ ಅರ್ಧ ಸಿನಿಮಾ ಇಂಟ್ರೋನ್ ನೋಡೋದ್ರ ದುಡ್ಡು ಕೊಡಿ ಯಾರು ಇವೆಲ್ಲ ಹೇಳ್ಕೊಟ್ಟಿದ್ದು ಸಿನಿಮಾಗೆ ಸಿನಿಮಾ ತಾಕತ್ತಿರೋದು ಸಿನಿಮಾ ಸ್ಕ್ರೀನ್ ಮೇನ್ ಬೇಡ್ಕೊಳೋ ಕೆಲಸ ಯಾವತ್ತು ಮಾಡ್ಕೊಡ್ಬೇಡಿ ಸಿನಿಮಾನ ಚೆನ್ನಾಗಿದ್ದಾಗ ಸಿನಿಮಾನ ಗೆಲ್ಲಿಸಿದ್ದಾರೆ ಜನ ಯಾರು ಹೊಸಬ್ರ ಆದ್ರೂ ಸರಿ ನಾವು ಹೊಸಬ್ರೇತಾನೆ ಸಂಗೀತದ ಬಗ್ಗೆ ಇರುವ ಜನ ಫಸ್ಟ್ಲಿ ಜರಿರೋದ ಕೆಲ್ಲಿಸಲ್ ಅಂತ ಬಹಳ ನಮ್ಮೆಲ್ಲಾ ನಾವು ಫಸ್ಟ್ ಬಂದ ಕೆಲ್ಲಿಸಲ್ವಾ ಎಲ್ಲ ಗೆಟ್ಕೊಂಡ ಬಂದಿದ್ದೀವಿ ಆದ್ಯಾ ಮೇಲೆ ಇಕ್ಕಿದ್ದೀವಿ ಎಲ್ಲ ನಡೆತಾ ಜೀವಂತ ಇಸ್ ಅ ಪಾರ್ಟ್ ಆಫ್ ಲೈಫ್ ಒಂದು ಆ ಪೀರಿಯಡ್ ಅಂತ ಕಾಣಿಸುತ್ತೆ ಬಟ್ ದಟ್ बैड ಪೀರಿಯಡ್ ಶುಡ್ ಬಿ ಅ ವೆರಿ ಗುಡ್ लेसन ಫಾರ್ ಎವರಿವನ್ ಎಲ್ಲರೂ ಎಲ್ಲರಿಗೂ ನಂಬಿದ್ವಿ ಯಾರು ಡೈರೆಕ್ಟ್ ಒಬ್ರು ಕೂಡ ತೀಡಿ ಪಿಟಿ ಮಾಡಲಿಲ್ಲ ಸರ್ ಆ ನೀವೆಲ್ಲ ಸಿನಿಮಾ ಮಾಡ್ಕೊಳ್ತೀರಾ ಯಾರು ಓಹೋ ಆಗಲ್ಲ ಯಾರು ಓಹೋ ಆಗಲ್ಲ ಯಾಕಪ್ಪ ಮರಿ ರೆಡಿ ಅಪ್ಪಾ ಪ್ರಮಾಣಿಸ್ ಮಾಡಿದ್ದೆ ಸಿಕ್ಸ್ ಮಂತ್ಸ್ ತಿಂಗಳ ಅವಕಾಶ ಕೊಡಿಸ್ತೀನಿ ಎಷ್ಟು ಎರಡು ವರ್ಷ ಬೇಕಾ ಏಟ್ ಮಂತ್ಸ್ ಹ್ಮ್ ಈಗ ಏನೇ ಟೈಮ್ ಮಂತ್ಸ್ ಅಂತ ಹೇಳ್ತೀವಿ

ಅದನ್ನ ಮಾಡ್ರಿ ಆ ಮೂರ್ ದಿನ ನೀನ್ ಮೂರ್ ತಿಂಗಳ ಪಡೆಯ ಇನ್ನೊಂದ್ ಎರಡು ಪಿಕ್ಚರ್ ನಾನೇ ಸೈನ್ ಮಾಡಿಸ್ತೀನಿ ಅದು ಓಡ್ದೆ ಹೋಗಿ ಸೈನ್ ಮಾಡಿಸ್ತೀನಿ ಮಾಡ್ರಿ ಎಲ್ಲರೂ ಇನ್ನು ಸುಮ್ಮನೆ ಹೇಳನ್ ಓಡದ ಅದೇ ಇದೇ ಪ್ರಾಬ್ಲಮ್ ಹಾ ಇಲ್ಲಿಲ್ಲ ಅಂದ್ರೆ ಸಿನಿಮಾ ಯಾರು ಡೈರೆಕ್ಟ್ ಎಲ್ಲ ಸಿನಿಮಾ ಇಲ್ಲಿ ಇಲ್ಲಿರ್ಬೇಕು ಅಷ್ಟೇ ನಾವು ಮರ್ಯಾದೆ ಕೊಡೋದಿಲ್ಲ ಹಾಗೆ ತಿನ್ನ ಕೊಡ್ದು ಇನ್ನು ಮುಗಿದಿಲ್ಲಪ್ಪ ಇನ್ನು ಕೊಟ್ಟಿಲ್ಲ ಅಡ್ವಾನ್ಸ್ ಕೊಟ್ಟಿಲ್ಲ ಅಗ್ರಿಮೆಂಟ್ ವಿಜಯ್ಗೆ ವಿಜಯ್ ಇನ್ನು ಮಾತಾಡೋಲ್ಲ ವಿಜಯ್ ಕೂಡ ವಿಷಯ ಆಯ್ತಾ ಆರು ತಿಂಗಳು ಸಿನಿಮಾ ಮುಗಿಬೇಕು ಶೂಟಿಂಗ್ ಸ್ಟಾರ್ಟ್ ಆಗಿತ್ತು ಸಿದ್ಧ ಸ್ಕ್ರಿಪ್ಟ್ ಬೇಕಾದ್ರೆ ಎರಡು ವರ್ಷ ಬೇರೆ ಬೇಜಾರಿಲ್ಲ ನಾನು ಪೇಪರ್ ಎಷ್ಟು ಬೇಕಾದ್ರೆ ಇಲ್ಲಿರೋ ಅಷ್ಟು ಡೈರೆಕ್ಟರ್ಸ್ಗೆ ಇನ್ಕ್ಲೂಡಿಂಗ್ ನನ್ನ ಮಗ ಯಾವ ಸಿನಿಮಾ ಮಾಡ್ತಿದ್ರು ಯಾರು ಯಾರು ಯಾವ್ದು ರಿಷಬ್ ನಿಮಗೂ ಅಷ್ಟೇ ಆರೇ ತಿಂಗಳು ಎಲ್ಲರಿಗೂ ಆರೇ ತಿಂಗಳು ಸರ್

ಬದ್ಯದೇ ಕೊಟ್ಟಿದ್ದಾರೆ ಅವರು ಮನೆಯ ಕೊಡಬೇಕು ಓಕೆ ನೀವೇನು ಸರ್ ಇಲ್ಲಿ ಒಂದ್ ಓಕೆ ನೀವು ಆರು ಸಿನಿಮಾ ಮಾಡಿದ್ಮೇಲೆ ನನ್ನೊಂದು ದೊಡ್ಡ ಸಿನಿಮಾ ನಾನು ಮಾಡಿಸ್ಕೋ ಆರು ಸಿನಿಮಾ ಆದ್ಮೇಲೆ ಮಾಡಲಿ ಸರ್ ಆರು ಸಿನಿಮಾ ನೆಟ್ಟು ಬನ್ನಿ ಸರ್ ನೀವು ಓಕೆ ನನಗೆ ಆರು ತಿಂಗಳ ಟೈಮ್ ಇಲ್ಲ ಜಾಸ್ತಿ ಕೊಡಬೇಕು ಆರು ತಿಂಗಳ ಮೂರು ತಿಂಗಳು ಸಿನ್ಮಾ ಮಾಡಿಕೊಡ್ತೀನಿ ಅದು ರೆಡಿ ಬಟ್ ನಿಮ್ಮ ಹತ್ರ ಫಸ್ಟ್ ಸಿನಿಮಾ ಮಾಡಬೇಕಾದ್ರೆ ವಿಜಯ್ ಠಾಟ್ ಅಂತ ಸಿನಿಮಾ ಮಾಡಬೇಕಾದ್ರೆ ಸಿಕ್ಸ್ ಸಿನಿಮಾ ಮಾಡಕ್ ರೆಡಿ ನಾನು ಕನ್ನಡ ಇಂಡಸ್ಟ್ರಿ ಎದ್ ನಿಂತ ಮಾತಾಡುವಂತ ಒಂದು ಸಿನಿಮಾ ಮಾಡಬೇಕು ಅದು ಬಂದು ಬಟ್ ಕೊಡ್ತೀನಿ ಟೈಮ್ ಕೊಡ್ತೀನಿ ನೀವು ಬನ್ನಿ ಕತೆ ತಗೊಂಡು ಬರಬೇಡಿ ಅಂತ ಕತೆ ತಗೊಳ್ಳಿ ಚೆನ್ನಾಗಿ ಮಾಡ್ತೀನಿ ನಾನು ಒಂದ್ಸರಿ ಅನ್ಸುತ್ತೆ ನಿಮಗೆ ಕಾರ್ಡ್ ಕೊಟ್ಟ ಮೇಲೆ ಅನ್ಸುತ್ತೆ ನಿಮಗೆ ಓಕೆ ಸಿನಿಮಾ ಪ್ರಾಡಕ್ಟ್ ವಿತ್ ದಿಸ್ ಯಂಗ್ ನಾನು ಈ ಎಂಟರ್ ಖುಷಿ ನೋಡಿದ್ರೆ ಸರ್ ನಾನು ಖುಷಿ ಆಗುತ್ತೆ ಡೈರೆಕ್ಟರ್ಸ್ಬೇಕು ಎಲ್ಲರೂ ಆಸೆ ಇಟ್ಕೊಂಡು ನೀವಾಗೇಮೇಲೆ ಫ್ಯೂಚರ್ ಇದ್ದೇನೆ ಕಾನ್ಫಿಡೆನ್ಸ್ ಇದ್ದಾವೆ ಹೋಗುವುದು ಇಂಡಸ್ಟ್ರಿ ಸೊ ಇಟ್ಸ್ ನಾಟ್ ಅ ಸ್ಮಾಲ್ ಜಾಬ್ ನೀವು ಮಾಡೋ ಕೆಲಸ ತುಂಬಾ ಅದ್ಭುತವಾದ ಕೆಲಸ ಆಗುತ್ತೆ ಮಾಡೋದು ಒಳ್ಳೆ ದಿವಸ ಒಂದು ಓದಿಸ್ಕೊಂಡಿದ್ರ ಇಲ್ಲ ಅಷ್ಟು ಜನ ಬಂದು ಕೂತಿದ್ದಾರೆ ಅಂದ್ರೆ ನಿಮ್ಮ ಹೆಸರು ಒಂದೇ ಒಂದು ಸರ್ ನನಗೆ ಆ ಕಾಟ ಅಂತ ಇಟ್ಕೊಂಡ್ರೆ ಮತ್ತೆ ಭಯ ಟಾಟಾ ಮಾಡ್ಬೋದ ಅದೊಂದು ಮಾತ್ರ ನೋಡ್ಕೊಳ್ಳಿ ಏನೇ ಆಗಲಿ ಇರ್ತೀನಿ ಅನ್ನೋದು ನೀವು ಇವತ್ತು ನಿಮಗೆ ಓಕೆ ಈ ಸಿನಿಮಾಗು ಆಟ ಸೈಡ್ ಬರೀ ವಿಜಯ್ ಇಟ್ಕೊಳ್ಳಿ ಆಮೇಲೆ ಅಮೃತ ಜನ ಇಟ್ಕೊಳ್ಳಿ ಓಕೆ ಒಳ್ಳೇದಾಗ್ ಸರ್ ಥ್ಯಾಂಕ್ ಯು ಸರ್